Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಪ್ರೀತಿಸಿದವಳ ಜೊತೆ ಮದುವೆ. ಹೇ ಇವಳೇ, ಕರೀತಾ ಇರೋದು ಕೇಳ್ತಿದ್ದೇನೆ ನೋಡಿಲ್ಲಿ. ಮೂಲೆ ಮನೆ ನಾರಾಯಣ ಶಾಸ್ತ್ರಿಗಳ ಮಗಳ ಜಾತಕನೋ ನಿನ್ ಮಗಂಗೆ ಕೂಡಿ ಬರ್ತಿಲ್ಲ. ಇಡೀ ಮನೆಗೆ ಕೇಳುವಂತೆ ಕೂಗುತ್ತಲೇ ಮನೆಯೊಳಗೆ ಅಡಿ ಇಟ್ಟರು ಶಿವಭಟ್ಟರು. ಕಳಚೂರಿಗೆ ಪ್ರಸಿದ್ಧ ಜ್ಯೋತಿಷಿಗಳು ಭಟ್ಟರು. ಹೆಂಡತಿ ಗಂಗಾ, ಮದುವೆಗೆ ಬಂದಿರುವ ಮಗ ಸುಬ್ರಹ್ಮಣ್ಯ ಭಟ್ಟ. ಇಂತಿಪ್ಪ ಸಂಸಾರ ಅವರದ್ದು. ಊರಲ್ಲಿ ಪೌರೋಹಿತ್ಯ ಬಿಟ್ರೆ ಒಂದು ಎಕರೆ ಆಗುವಷ್ಟು ಜಮೀನಿದೆ ಭಟ್ಟರಿಗೆ. ಸುಬ್ರಹ್ಮಣ್ಯನು ಪಾಂಡಿತ್ಯ ಕಲಿತವನು, ಜೊತೆಗೆ ತೋಟದ ಕೆಲಸವನ್ನು ಮಾಡುವವ. ನಿನಗೆ ಹೇಳ್ದೆ ಕಣೆ, ಈಗಿನ ಕಾಲಕ್ಕೆ ನಮಗೆ ಗಂಡ್ಮಗು ಬೇಡ, ಹೆಣ್ಮಗು ಮಾಡ್ಕೋ ಅಂತ. ಈಗ ನೋಡು, ನನ್ನ ಮಗನಿಗೆ ಒಂದು ಹುಡುಗಿ ಕೂಡ ಸೆಟ್ ಆಗ್ತಾ ಇಲ್ಲ. ವಯಸ್ಸು ಬೇರೆ ಇಪ್ಪತ್ತೆಂಟಾಗೋಯ್ತು. ಅದೇ ಹೆಣ್ಣಾಗಿದ್ರೆ ವರನ ಕಡೆಯವರೇ ಬಂದು ಮದುವೆ ಮಾಡಿಕೊಂಡು ಕರ್ಕೊಂಡು ಹೋಗಿರೋರು. ಬಡಬಡಿಸುತ್ತಲೇ ದೋಸೆ ತಿನ್ನಲು ತುಂಡೊಂದನ್ನು ಬಾಯಿಗಿಟ್ಟರು ಶಿವರವರು. ಕೊನೆಗಾಲಕ್ಕೆ ಕೊಳ್ಳಿ ಇಡಕ್ಕಾದ್ರೂ ಒಬ್ಬ ಮಗ ಬೇಕಿತ್ತಲ್ವೇನ್ರಿ ಎನ್ನುತ್ತಾ ಚಟ್ನಿ ಬಡಿಸಿದರು ಗಂಗಾ. ಶಾಸ್ತ್ರದಲ್ಲಿ ಎಲ್ಲೂ ಬರೆದಿಲ್ಲ, ಮಗ ಇದ್ದು ಕೊಳ್ಳಿ ಇಟ್ರೇನೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗೋದು ಅಂತ. ಮಗಳಿದ್ದು ಅವಳಿಗೆ ಮದ್ವೆ ಆದ್ರೆ ಅಳಿಯ ಬರ್ತಾನಲ್ಲ, ಅವನಿಟ್ರೂ ಆಗುತ್ತೆ ಕೊಳ್ಳಿ. ಸ್ವರ್ಗ ನರಕದ ಮಾತೆತ್ತಿದ್ರೆ ಅದೆಲ್ಲ ನಾವು ಮಾಡಿದ ಪಾಪ ಪುಣ್ಯದ ಕೆಲಸಗಳ ಮೇಲೆ ತಿಳ್ಕೊ ಎನ್ನುತ್ತಾ ಕೈ ತೊಳೆಯಲು ಎದ್ದು ನಡೆದರು ಶಿವಭಟ್ಟರು. ನಿನ್ನ ಮಗನಿಗೆ ಓದಿ ಡಾಕ್ಟರೋ ಇಂಜಿನಿಯರೋ ಆಗು ಅಂದ್ರೆ ಇಲ್ಲ ಗದ್ದೆ ನೋಡ್ಕೋತೀನಿ, ನನ್ನಂಗೆ ಪೌರೋಹಿತ್ಯ ಮಾಡ್ತೀನಿ ಅಂತ ಮನೆಯಲ್ಲೇ ಉಳಿದ್ನಲ್ಲ, ಈಗ ಹೆಂಗೆ ಮದುವೆ ಆಗ್ತಾನಂತೆ ಕೇಳು. ಗಂಗಾ ಕೊಟ್ಟ ಬಿಸಿ ಬಿಸಿ ಚಹಾವನ್ನು ಗುಟುಗೇರಿಸುತ್ತಾ ನುಡಿದರು ಭಟ್ಟರು. ಅಪ್ಪ, ಈ ಹುಡುಗಿರಿಗೆ ಇಂಜಿನಿಯರ್, ಡಾಕ್ಟರ್, ಲಾಯರ್, ಬ್ಯಾಂಕಲ್ಲಿ ಇರೋನು ಹೀಗೆ ಕೆಲಸದಲ್ಲಿ ಇರೋ ಹುಡುಗಾನೇ ಬೇಕು. ಅವಳಪ್ಪನಿಗೆ ಹುಡುಗನ ಮನೆಯಲ್ಲಿ ಎಕರೆಗಟ್ಟಲೆ ಜಮೀನಿರ್ಬೇಕು. ಇದೆಲ್ಲ ಯಾವ ಕಾಲಕ್ಕೆ ಸಾಧ್ಯ? ಜಮೀನಿದ್ರೆ ಯಾವನ್ ಹೋಗ್ತಾನೆ ಹೊರಗೆ ದುಡೋದಿಕ್ಕೆ? ಮನೆಯಲ್ಲಿ ಜಮೀನ್ ಏನು ಇಲ್ದೋರು ತಾನೇ ಸಾಲ ಸೋಲ ಮಾಡಿ ಯಾವುದೋ ಒಂದು ಕ್ಷೇತ್ರಕ್ಕೆ ಕೆಲಸ ಹುಡುಕಿ ಹೋಗೋದು. ನನಗೆ ಅದ್ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ. ನನಗೆ ಪೌರೋಹಿತ್ಯ ಇಷ್ಟ, ಜೊತೆಗೆ ಕೃಷಿ ಮಾಡಬೇಕು ಅಂತ ಅಂದ್ಕೊಂಡೆ. ಅದಕ್ಕೆ ಮನೆಯಲ್ಲೇ ಇದ್ದೀನಿ. ನನಗಿಷ್ಟ ಆಗೋ ಹುಡುಗಿ ಸಿಕ್ಕರೆ ಮದುವೆ ಆಗ್ತೀನಿ, ಇಲ್ಲ ಸನ್ಯಾಸಿ ಆಗ್ತೀನಿ. ನೀವು ಬಹಳ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ದೇವಸ್ಥಾನದಲ್ಲಿ ಮದುವೆ ಮಾಡೋದಕ್ಕಿದೆ, ಬರ್ತಿರೋ ಇಲ್ಲೋ ಎನ್ನುತ್ತಲೇ ಹೊರಡೋದಿಕ್ಕೆ ರೆಡಿ ಆಗ್ತಿದ್ದ ಸುಬ್ರಹ್ಮಣ್ಯ.
ಇವನಿಗೆ ಮದುವೆ ಮಾಡಬೇಕಿತ್ತು, ನಾನು ಊರೂರಿಗೆಲ್ಲ ಮಾಡ್ತಾ ಕೂತಿದ್ದೀನಿ. ಸುಬ್ರಹ್ಮಣ್ಯ ಅಂತ ಹೆಸರಿಟ್ಟಿದ್ದಕ್ಕೆ ಸುಬ್ರಹ್ಮಣ್ಯ ದೇವರ ಥರ ಬ್ರಹ್ಮಚಾರಿ ಹಾಗೆ ಉಳಿದು ಬಿಡ್ತಾನೇನೋ. ಗೊಣಗಾಟ ಇನ್ನೂ ನಿಂತಿರಲಿಲ್ಲ ಭಟ್ಟರದು. ಬೈಕ್ ಹತ್ತಿ ಮದುವೆಗೆ ಹೊರಟರು. ಪ್ರೀತಿ ಪ್ರೇಮ ಯಾರಿಗಾಗಲ್ಲ ಹೇಳಿ? ಪ್ರತಿಯೊಬ್ಬ ಹುಡುಗನಿಗೆ ಇಲ್ಲ ಹುಡುಗಿಗೆ ಪ್ರೇಮಾಂಕುರ ಆಗೇ ಆಗ್ತದೆ. ಕೆಲವು ಒನ್ ಸೈಡ್ ಮತ್ತು ಕೆಲವು ಎರಡೂ ಕಡೆ ಒಪ್ಪಿಗೆಯ ಮೇಲೆ ಒಲವು ಮೂಡುತ್ತದೆ. ಮದುವೆ ಮನೆಯಲ್ಲಿ ಸುಬ್ರಹ್ಮಣ್ಯನಿಗೂ ಒಂದು ಹುಡುಗಿ ನೋಡಿದ ಕೂಡಲೇ ಇಷ್ಟ ಆದಳು. ಮದುವೆ ಆಗುತ್ತಿರುವ ಹುಡುಗಿಯ ಸ್ನೇಹಿತೆ. ಮದುವೆ ಆಗುವ ಹುಡುಗನ ಬಳಿ ತಾನು ಮೆಚ್ಚಿದ ಹುಡುಗಿ ಡೀಟೇಲ್ಸ್ ಕೇಳಿದ್ದ ಸುಬ್ರಹ್ಮಣ್ಯ. ಅವಳು ಬೇಡ ಬ್ರೋ, ನಾನು ಪ್ರಪೋಸ್ ಮಾಡಿದ್ದೆ, ಒಪ್ಕೊಂಡಿದ್ರೆ ಈ ಹುಡುಗಿ ಜಾಗದಲ್ಲಿ ಅವಳಿರ್ತಾ ಇದ್ಲು. ನಮ್ಮಂಥ ಮಿಡಲ್ ಕ್ಲಾಸ್ಗೆ ಅಲ್ಲ ಬ್ರೋ ಆ ಹುಡುಗಿ. ತನ್ನ ಮನದ ಬೇಗುದಿಯನ್ನು ಹೊರಹಾಕಿದ್ದ ಮದುವೆ ಗಂಡು. ಹುಡುಗಿ ಹೆಸರು ಶಿರೀಷ. ಹೆಸರಿಗೆ ತಕ್ಕಂತೆ ಸಿರಿನೇ ತುಂಬಿದ ಮನೆ ಮಗಳು. ತಂದೆ ಪಟೇಲ್ ವಂಶಸ್ಥರು. ಮನೆಯಲ್ಲಿ ಸಕಲವೂ ಇದೆ. ಆದರೆ ಬಿಸ್ನೆಸ್, ಸಂಘ ಸಂಸ್ಥೆಗಳು ಅಂತ ಹೊರಗಡೆಯೇ ಇರುವ ತಂದೆ ತಾಯಿಯಿಂದ ಇಡೀ ಪ್ರೀತಿ ಸಿಗದ ಹೆಣ್ಣು ಮಗಳು ಶಿರೀಷ. ಯಾಕೋ ಸಿರೀಳಿಗೂ ಸುಬ್ರಹ್ಮಣ್ಯನ ಮೇಲೆ ಒಲವಾಗಿತ್ತು. ಲವ್ ಅಟ್ ಫಸ್ಟ್ ಸೈಟ್ ಇಬ್ಬರಿಗೂ. ಕಣ್ಣಲ್ಲೇ ಸಂಭಾಷಣೆ ಇಬ್ಬರದು. ಪುರೋಹಿತರಾದರೇನು, ಜೀವನ ಪೂರ್ತಿ ಜೊತೆಗಿದ್ದು ಪ್ರೀತಿ ನೀಡುವನಲ್ಲ ಎಂಬುವುದು ಎಂದೂ ಪ್ರೀತಿ ಕಾಣದ ಸಿರೀಳ ಯೋಚನೆ. ಎಷ್ಟೇ ಬ್ಯುಸಿ ಇದ್ದರೂ ತನ್ನ ಮಿತ್ರನ ಮಗಳ ಮದುವೆಗೆ ಬಾರದೇ ಹೋಗಲಾಗಲಿಲ್ಲ ಸಿರೀಳ ತಂದೆ ರವಿ, ತಾಯಿ ಚಂದ್ರಿಕಾಗೆ. ಸಂಗವಾಗಿ ನೆರವೇರಿತು ಊರಿನ ಪ್ರತಿಷ್ಠಿತ ಮನೆತನದ ಮದುವೆ. ಅದೇಗೋ ಸುಬ್ರಹ್ಮಣ್ಯ ಸಿರೀಳ ಕಣ್ಣಿನ ಸಂಭಾಷಣೆ ಚಂದ್ರಿಕಾಗೆ ಕಾಣಿಸಿತ್ತು. ವಿಷಯ ಮದುವೆಯ ನಂತರ ಅಳಿದುಳಿದ ಮನೆ ಮಂದಿಗೆಲ್ಲ ತಿಳಿಯಿತು. ಶಿವಭಟ್ಟರು ಆಗಲೇ ಮನೆಗೆ ಹೋಗಾಗಿತ್ತು. ಬಾಕಿ ಇರುವ ಸಾಂಪ್ರದಾಯದ ಪೂಜೆಗೆ ಉಳಿದಿದ್ದ ಸುಬ್ರಹ್ಮಣ್ಯ ಈಗ ಎದುರಾಳಿಗಳಿಗೆ ಸಿಲುಕಿದ ಒಂಟಿ ಎಲೆ. ನಾನು ನಿಮ್ಮ ಮಗಳನ್ನು ಮದುವೆ ಆಗ್ತೀನಿ, ಸಿರೀಳಿಗೂ ನನ್ನ ನೋಡಿದ್ರೆ ಇಷ್ಟ ಇರುವ ಹಾಗೆ ಕಾಣ್ತಿದೆ ಅಂದಿದ್ದ ಸುಬ್ರಹ್ಮಣ್ಯ ಯಾವ ಭಯಾತರದ ಭಯವನ್ನು ತೋರ್ಪಡಿಸದೆ. ರವಿ, ನಿನ್ನಲ್ಲಿ ಏನಿದೆ ಅಂತ ನನ್ನ ಮಗಳನ್ನು ನಿಂಗೆ ಮದುವೆ ಮಾಡಿಕೊಡಬೇಕಯ್ಯ? ಯಕಾಚಿತ್ ಪೂಜೆ ಮಾಡೋ ಭಟ್ಟ ನೀನು, ನನ್ನ ಮಗಳು ಸಾಕೋ ಯೋಗ್ಯತೆ ಇದೆಯೇನಯ್ಯ ನಿಂಗೆ? ನಾಲಿಗೆ ಹರಿಬಿಟ್ಟಿದ್ದರವರು. ಸುಬ್ರಹ್ಮಣ್ಯ, ಪೌರೋಹಿತ್ಯವನ್ನು ಕೇಳು ಅನ್ಬೇಡಿ ಸರ್. ಇವತ್ತು ಈ ಮದುವೆ ಇಷ್ಟು ಅಚ್ಚುಕಟ್ಟಾಗಿ ಸಾಂಪ್ರದಾಯಬದ್ಧವಾಗಿ ನಡೆದಿರೋದು ಈ ಭಟ್ಟನಿಂದಲೇ. ಅಷ್ಟೇ ಯಾಕೆ, ನಿಮ್ಮ ಮಗಳ ಮದುವೆನೂ ಇದೇ ಥರ ನಡಿಬೇಕು ಅಂದ್ರೆ ನಮ್ಮಂಥ ಪುರೋಹಿತರೇ ಬೇಕು, ದಿಟ್ಟವಾಗಿ ಉತ್ತರಿಸಿಬಿಟ್ಟ.
ಆಗ ಚಂದ್ರಿಕಾ, ನನ್ನ ಮಗಳು ಶ್ರೀಮಂತೆ, ಅವಳಿಗೆ ಕೈಗೊಂದು ಕಾಲ್ಗೊಂದು ಕೆಲಸಗಾರರಿದ್ದಾರೆ. ನೀನು ಸಂಪಾದಿಸೋ ಈ ಬಿಡುಗಾಸು ಅವಳ ತಿಂಗಳ ಮೇಕಪ್ ಸಾಮಗ್ರಿಗೆ ಸಾಲಲ್ಲ. ಅವಳು ಸಾಕಿರೋ ನಾಯಿಯ ಒಂದು ತಿಂಗಳ ಊಟ ಅಲ್ಲ ನಿನ್ನ ಆದಾಯ. ದುಡ್ಡಿನಿಂದಲೇ ಅಳಿದು ತೂಗುವ ಕಠೋರತೆ ಅವರದು. ಆಗ ಸುಬ್ರಹ್ಮಣ್ಯ, ದುಡ್ಡು, ಐಶ್ವರ್ಯ, ಅಂತಸ್ತು ಇಷ್ಟೇ ಅಲ್ಲಮ್ಮ ಜೀವನ ಮಾಡೋದಕ್ಕೆ ಬೇಕಿರೋದು. ನೆಮ್ಮದಿ, ಪ್ರೀತಿ ಕೂಡ ಬೇಕು. ನಿಮ್ಮ ಮಗಳಿಗೆ ಬೇರೆ ಎಲ್ಲ ಸಿಕ್ತು, ನಿಮ್ಮಿಂದ ಒಂದು ಇಡೀ ಪ್ರೀತಿ ಸಿಕ್ಕಿಲ್ಲ ಅಂತ ನಾನ್ ಕಂಡ್ಕೊಂಡಿದ್ದೀನಿ. ಇಷ್ಟೆಲ್ಲ ಸಂಪಾದನೆ ಮಾಡಿರೋ ನಿಮಗೆ ನೆಮ್ಮದಿ ಅಂತೂ ಇರಲ್ಲ. ಈ ಹಣ ಹೆಚ್ಚು ಮಾಡೋದು ಹೇಗೆ? ಈಗ ಇರೋ ಹಣ ಕಾಪಾಡಿಕೊಳ್ಳೋದು ಹೇಗೆ? ಮಾಡಿರೋ ಸಾಲ ಸೋಲಗಳಿಗೆ ಕಂತು ಹೇಗೆ ಕಟ್ಟಬೇಕು ಅಂತ ಚಿಂತೆಲೇ ಇರ್ತೀರಿ. ನಮ್ಮದು ಹಂಗಲ್ಲ, ಸಾಲ ಇಲ್ಲ, ನಮ್ಮದೇ ದುಡಿಮೆ, ನಮ್ಮದೇ ಊಟ, ನಮ್ಮದೇ ಬದುಕು. ಯಾರ ಕೈ ಕೆಳಗೂ ಕೆಲಸ ಮಾಡ್ಬೇಕಂತಿಲ್ಲ. ಬೇಕ್ ಬೇಕೆಂದಾಗ ರಜಾ, ನೆಂಟರ ಮನೆಗಳಿಗೆ ವಿಸಿಟ್, ಟ್ರಿಪ್ಪು, ಈ ಸೌಲಭ್ಯ ಎಲ್ಲಿ ಸಿಗುತ್ತೆ? ಹೌದು, ನೀವು ನಿಮ್ಮ ರಿಲೇಷನ್ಸ್ ಮನೆಗೆ ಹೋಗದೆ ಎಷ್ಟು ವರ್ಷ ಆಗಿರಬಹುದು? ಅದೆಷ್ಟು ಬ್ಯುಸಿ ಲೈಫ್ ನಿಮ್ಮದು. ಊರುಗಳಲ್ಲೇ ಬದುಕುವ ಹುಡುಗರ ನೆಮ್ಮದಿಯ ಚಿತ್ರಣ ಹೊರತಂದಿದ್ದ ಸುಬ್ರಹ್ಮಣ್ಯ. ಇಲ್ಲ, ಹುಡುಗ ಹೇಳಿದ್ದೇನೋ ಸರಿ ಇದೆ. ಅವನ ಗುಣ ನಡತೆ ಒಳ್ಳೆಯದೇ ಇದೆ, ಮದುವೆಯೂ ಮಾಡಿಸಿ ಬಿಡಬಹುದು. ಕಷ್ಟ ಅಂತ ಎದುರಾದ್ರೆ ನಾವಂತೂ ಇದೀವಲ್ಲ, ಆದರೆ ನಮ್ಮ ನೆಂಟರಿಷ್ಟರ ಮುಂದೆ ನೋಡ್ರಿ, ರವಿ ತಮ್ಮ ಮಗಳನ್ನ ಅದ್ಯಾವೋ ಪುರೋಹಿತನಿಗೆ ಮದುವೆ ಮಾಡಿಸಿದ್ರಂತೆ ಅಂತ ಹಾಡಿಕೊಳ್ಳೋದನ್ನು ಹೇಗೆ ತಪ್ಪಿಸಬೇಕು ಎಂದು ಆಲೋಚಿಸಿತು ರವಿರಮನ. ಮಗಳಿಗೆ ಇಡೀ ಪ್ರೀತಿ ನೀಡದೆ ಕೆಲ್ಸ ಕೆಲ್ಸ ಅಂತ ಕಳೆದು ಬಿಟ್ಟೆ ಅಂತ ಮನದಲ್ಲೇ ರೋದಿಸಿದರು ಚಂದ್ರಿಕಾ. ಸರಿ, ನಾನ್ ನಿನಗೆ ನನ್ನ ಮಗಳ ಜೊತೆ ಮದುವೆ ಮಾಡಿಸ್ತೀನಿ. ಆದರೆ ನಾನೀಗ ಎಷ್ಟು ಬ್ಯುಸಿ ಇದ್ದೀನೋ ಅಷ್ಟು ಬ್ಯುಸಿ ನೀನು ಒಮ್ಮೆಯಾದರೂ ಆಗಿ ತೋರಿಸಬೇಕು. ನನ್ನ ದಿನದ ಸಂಪಾದನೆ ನೀನು ಕೂಡ ಒಂದು ದಿನವಾದರೂ ಸಂಪಾದಿಸಿ ತೋರಬೇಕು. ಇದನ್ನು ನೀನು ಚಾಲೆಂಜ್ ಅಂತಲಾದರೂ ತಗೋಬಹುದು. ಅದಾದ ಮರುದಿನವೇ ನಿನ್ನ ಮದುವೆ. ಏನು ಬಲವಾಗಿ ಯೋಚಿಸಿ ನಿರ್ಧಾರಕ್ಕೆ ಬಂದಂತೆ ನುಡಿದರು ರವಿ. ಸುಬ್ರಹ್ಮಣ್ಯನಿಗೆ ಏನಾದರೂ ಸಾಧಿಸಿ ತೋರಿಸಲೇಬೇಕು. ಪುರೋಹಿತ ಕುಲದ ಗಂಡು ಮಕ್ಕಳಿಗೆ ನಾನೊಂದು ಮಾರ್ಗದರ್ಶಿ ಆಗಬೇಕು. ತೋಟ ನೋಡಿಕೊಳ್ಳುವ ಹುಡುಗ ಕೂಡ ಯಾವ ಇಂಜಿನಿಯರ್ ವಕೀಲನಿಗೆ ಕಡಿಮೆ ಇಲ್ಲ ಅಂತ ತೋರಿಸಬೇಕು ಎನ್ನುವ ಕಿಚ್ಚಂತೂ ಹತ್ತಿಸಿ ಹೋದರು ರವಿ ದಂಪತಿ. ಸಿರಿಳಲ್ಲಿ ನಂಬರ್ ಪಡೆಯುವುದನ್ನು ಮರೆಯಲಿಲ್ಲ ಸುಬ್ರಹ್ಮಣ್ಯ. ಅವಳೇ ಅವನಿಗೆ ಈಗ ಸ್ಫೂರ್ತಿ. ರವಿ ಹೇಳಿದ ವಿಷಯ ಚಾಲೆಂಜ್ ಎಂತಲೇ ಸ್ವೀಕರಿಸಿದ ಸುಬ್ರಹ್ಮಣ್ಯ ಕೃಷಿಯ ಕುರಿತಾದ ಅಧಿವೇಶನ, ಅದಕ್ಕೆ ಸಂಬಂಧಿಸಿದ ಕೋರ್ಸ್ ಮಾಡಲು ಸೇರಿದ. ಇದೇ ಸಮಯದಲ್ಲಿ ಸುಬ್ರಹ್ಮಣ್ಯನ ಮನೆ ಪಕ್ಕ ಇರುವ ಎರಡು ಎಕರೆ ಜಮೀನು ಮಾರಾಟಕ್ಕಿತ್ತು. ಇರುವ ಒಂದು ಎಕರೆ ಜಮೀನಿನ ಜೊತೆ ಆ ಎರಡು ಎಕರೆಗಳನ್ನು ಒಟ್ಟುಗೂಡಿಸಿದ. ಯಾವುದೇ ಪ್ರಾಣಿಗಳು ಒಳನುಸುಳದಂತೆ ಜಮೀನಿನ ಸುತ್ತ ಕರೆಂಟ್ ಬೇಲಿ ಹಾಕಿಸಿದ.
ಎರೆಹುಳು ಗೊಬ್ಬರ ತಯಾರಿಸಲು ಗುಂಡಿಯನ್ನು ಮಾಡಿಸಿದ. ಸುತ್ತಳತೆಯಲ್ಲಿ ಶೀಘ್ರ ಫಲ ಕೊಡುವ ತೆಂಗಿನ ಮರಗಳನ್ನು ಹಾಕಿಸಿದ. ಇದಕ್ಕೆಲ್ಲ ಸಿರಿ ಅವನ ಜೊತೆಗೆ ಸಹಾಯ ಮಾಡಿದಳು. ನಿಧಾನ ಹರಿಯುವ ನದಿಗೆ ಅವರ ಹೊಲವು ನೀರಿನ ಹೊರತೆಯಾಯಿತು. ಸರಾಗವಾಗಿ ಹರಿದ ನದಿ ಸಮುದ್ರ ಸೇರಲು ಸಮಯ ಇನ್ನೂ ಇದ್ದಿತು. ಒಪ್ಪವಾಗಿ ಹದಗೊಳಿಸಿದ ಜಮೀನಿನ ಮಧ್ಯಭಾಗದಲ್ಲಿ ತಲೆವಾರಿ ತರಕಾರಿಗಳನ್ನು ಹಾಕಿದರು. ಉದ್ದು, ಹೆಸರು ಬೀಜಗಳನ್ನು ಬಿತ್ತಿದ ಸುಬ್ರಹ್ಮಣ್ಯ. ಸಾವಯವ ಬೆಳೆ ಎರಡು ಮೂರು ತಿಂಗಳಲ್ಲೇ ಬೆಳೆದ. ಉತ್ತಮ ಲಾಭಾಂಶವನ್ನು ಕಂಡುಕೊಂಡ. ಇವನು ಬೆಳೆದ ರೀತಿ ಮತ್ತು ಇಳುವರಿಯ ಲಾಭವನ್ನು ಕಂಡ ಊರವರು ತಾವು ಇದೇ ರೀತಿಯಾಗಿ ಬೆಳೆಯುವುದಾಗಿ ಹೇಳಿಕೊಂಡರು. ಇವಾಗ ಎಲ್ಲರೂ ಒಂದೇ ಬೆಳೆಯನ್ನು ಯಥೇಚ್ಛ ಬೆಳೆದರೆ ಮುಂದೆ ಅದರ ಬೆಲೆ ಕುಸಿದು ಎಲ್ಲರ ಬದುಕು ಹಾಳು ಎಂದು ಯೋಚಿಸಿದಳು ಸಿರಿ. ಇದೇ ಮಾತನ್ನು ಊರ ಹಿರಿಯರೆಲ್ಲರನ್ನೂ ಕರೆಸಿ ಹೇಳಿದ ಸುಬ್ರಹ್ಮಣ್ಯ. ಅವನು ಹೇಳಿದ್ದು ನಿಜ ಅಂತ ಎಲ್ಲರಿಗೂ ಅನಿಸಿತು. ಊರ ಜನರೆಲ್ಲರನ್ನೂ ಒಟ್ಟುಗೂಡಿಸಿ ಒಮ್ಮತ ನಿರ್ಧಾರಕ್ಕೆ ಬರುವ ಮಾತಾಯಿತು. ಎಲ್ಲರೂ ವಿವಿಧ ಬಗೆಯ ಬೆಳೆಗಳನ್ನು ಬೆಳೆಯುವುದು. ಒಂದೇ ವ್ಯಕ್ತಿ ಒಂದೇ ಬೆಳೆಯನ್ನು ತನ್ನ ಇಡೀ ಜಮೀನಿನಲ್ಲಿ ಬೆಳೆಯುವಂತಿಲ್ಲ. ಬಾಳೆ, ತೆಂಗು, ತರಕಾರಿಗಳು, ಹೆಸರುಕಾಳು, ಉದ್ದು, ಭತ್ತ ಹೀಗೆ ಎಲ್ಲವನ್ನೂ ಅವರವರಿಗೆ ಇರುವ ಜಮೀನಿನ ಆಧಾರದ ಮೇಲೆ ವಿಭಜಿಸಿ ಬೆಳೆಯಬೇಕು. ಬೆಳೆದ ಬೆಳೆಯನ್ನು ಮಾರಲು ಸುಬ್ರಹ್ಮಣ್ಯ ಒಪ್ಪಿಕೊಂಡ. ಅವನದೇ ಸ್ವಂತ ಕಂಪನಿ ತೆರೆಯುವ ಯೋಜನೆ ತಲೆಯಲ್ಲಿ ರೂಪುಗೊಂಡಿತು. ಊರಿನ ಎಲ್ಲ ಬೆಳೆಗಳನ್ನು ಖರೀದಿಸಿ ಬೇಕಾದ ಎಲ್ಲ ಕಡೆ ವಿತರಿಸುವ ಕಂಪನಿ ಅದಾಗುವುದರಲ್ಲಿತ್ತು. ಇವನಿಗೆ ಸಹಾಯಕವಾಗಿ ಊರಿನ ಕೆಲ ಯುವಕರು ಮುಂದೆ ಬಂದರು. ಸಿರಿಳಂತೂ ಅವನ ಬೆಳವಣಿಗೆಗೆ ಬೆನ್ನೆಲುಬಾಗಿ ಇದ್ದಳು. ತಂದೆ ತಾಯಿಯ ಆಶೀರ್ವಾದ ಸುಬ್ರಹ್ಮಣ್ಯನಿಗೆ ಯಥೇಚ್ಛ ದೊರೆಯುತ್ತಿತ್ತು. ಇದಾದ ಒಂದೇ ವರ್ಷಕ್ಕೆ ಸುಬ್ರಹ್ಮಣ್ಯನ ದಿಸೆಯೇ ಚೇಂಜ್ ಆಗಿತ್ತು. ಆರ್ಗಾನಿಕ್ ಫಾರ್ಮಿಂಗಲ್ಲಿ ಅವನದೇ ಒಂದು ಹೆಜ್ಜೆ ಗುರುತು ಕಾಣಿಸಿತ್ತು. ಪತ್ರಿಕೆಗಳಲ್ಲಿ, ನ್ಯೂಸ್ಗಳ ಲೈವ್ ಪ್ರೋಗ್ರಾಂಗಳಲ್ಲಿ ಸುಬ್ರಹ್ಮಣ್ಯ ಕಾಣಿಸಿಕೊಂಡ. ಪ್ರತಿ ಇಂಟರ್ವ್ಯೂಗಳಲ್ಲಿ ಸಿರಿಳೇ ತನಗೆ ಸ್ಫೂರ್ತಿ, ಅವಳ ಪ್ರೀತಿಯೇ ಈ ಸಾಧನೆಗೆ ದಾರಿದೀಪ ಎಂದು ಮನದೊಡತಿಯ ಸ್ಮರಣೆ ಮಾಡುತ್ತಿದ್ದ. ತಂದೆ ತಾಯಿ, ಊರ ನಾಗರಿಕರ ಸಹಕಾರದ ಬಗ್ಗೆ ಹೇಳದೆ ಮಾತು ಮುಗಿಯುತ್ತಲೇ ಇರಲಿಲ್ಲ. ಊರ ಜನರು ಉತ್ತಮ ಬೆಳೆ ಬೆಳೆದು ತಮ್ಮ ಆದಾಯ ಹೆಚ್ಚಿಸಿಕೊಂಡರು. ಸುಬ್ರಹ್ಮಣ್ಯನಿಗೆ ಅವರೆಲ್ಲರ ಬಹುಮತದ ಸಹಕಾರ ದೊರಕಿತು. ಹಣದ ಅಭಾವವೋ ಇಲ್ಲ ಆಸಕ್ತಿ ಇಲ್ಲದೆಯೋ ಮುಂದೆ ಓದಲಾಗದ ಯುವಕರಿಗೆ ಸುಬ್ರಹ್ಮಣ್ಯ ಉತ್ತಮ ಉದಾಹರಣೆಯಾದ. ಇವನ್ನೆಲ್ಲ ನೋಡಿದ ರವಿಗೆ ಹುಡುಗ ತಾನಂದುಕೊಂಡಂತೆ ಬಲಹೀನನಲ್ಲ, ಸಾಧಿಸಿ ತೋರಿಸುವ ಎಲ್ಲಾ ಛಾತಿ ಇದೆ. ನನ್ನ ಮಗಳನ್ನು ಮದುವೆ ಮಾಡಿಸಿದರೆ ಈ ನನ್ನ ಸಾಮ್ರಾಜ್ಯವನ್ನು ಕೂಡ ಅವನು ಸಂಭಾಳಿಸಬಲ್ಲ.
ಎಂಬ ಎಲ್ಲ ಆಲೋಚನೆಯೂ ಬಂದು ಹೋಯಿತು. ಒಂದು ದಿನದ ಮಟ್ಟಿಗಾದರೂ ತನ್ನಷ್ಟು ಸಂಪಾದಿಸು ಎಂದವರಿಗೆ ಸಮಬಲನಾಗಿ ಸುಬ್ರಹ್ಮಣ್ಯನ ಸಂಪಾದನೆ ಆಗತೊಡಗಿತ್ತು. ಸುಬ್ರಹ್ಮಣ್ಯ ಈಗ ರವಿಗಿಂತಲೂ ಒಂದು ಕೈ ಹೆಚ್ಚು ಬ್ಯುಸಿ. ತಾನು ಕೊಟ್ಟ ಮಾತಿನಂತೆಯೇ ರವಿ ಸುಬ್ರಹ್ಮಣ್ಯ ಮತ್ತು ಸಿರಿಳ ಮದುವೆಗೆ ಒಪ್ಪಿಗೆ ಇಟ್ಟರು. ಈ ವಿಷಯ ತಿಳಿದ ಹಲವಾರು ಸುಬ್ರಹ್ಮಣ್ಯನಂತಹುದೇ ಕುಟುಂಬದ ಯುವಕರಿಗೆ ತಮ್ಮ ಹೆಣ್ಣು ಮಕ್ಕಳನ್ನು ನೀಡುವ ನಿರ್ಧಾರ ಮಾಡಿದರು. ತನ್ನ ಸಾಧನೆಗೆ ಸಿರಿಳೇ ಕಾರಣ ಎನ್ನುವ ಸುಬ್ರಹ್ಮಣ್ಯ ಒಂದೆಡೆಯಾದರೆ, ಸುಬ್ರಹ್ಮಣ್ಯನೇ ತಮಗೆಲ್ಲ ಒಂದು ಮಹಾಚೇತನ ಸ್ಫೂರ್ತಿ ಎಂಬುವುದು ಊರ ನಾಗರಿಕರ ಆಂಬೋಣ. ಎಲ್ಲಿ ಬ್ರಹ್ಮಚಾರಿಯಾಗಿಯೇ ಉಳಿದು ಮಠ ಸೇರಿಬಿಡುವನೋ ಎಂಬ ಚಿಂತೆಯಲ್ಲಿದ್ದ ಶಿವಭಟ್ಟರ ಕುಟುಂಬಕ್ಕೀಗ ಎಲ್ಲಿಲ್ಲದ ಸಂತಸ. ಮಗನ ಮದುವೆಗೆ ಕಾಲಿಗೆ ಚಕ್ರ ಕಟ್ಟಿದಂತೆ ಅತ್ತಿತ್ತ ಓಡಾಡಿ ಎಲ್ಲ ಕೆಲಸಗಳನ್ನು ಪೂರೈಸುತ್ತಿದ್ದರು. ಶಿವಭಟ್ಟರೇ ನೋಡಿದ ಒಂದು ಶುಭ ಮುಹೂರ್ತದಲ್ಲಿ ತನ್ನದೇ ಊರಿನ ದೇವಸ್ಥಾನದಲ್ಲಿ ಸಿರಿಳನ್ನು ವರಿಸಿದ ಸುಬ್ರಹ್ಮಣ್ಯ. ಮೂರ್ನಾಲ್ಕು ವರ್ಷದ ಪ್ರೀತಿಗೆ ಮಾಂಗಲ್ಯದ ನಂಟು ಸಿಕ್ಕಿತು. ಒಲವ ಒರತೆಯಲ್ಲಿ ಹುಟ್ಟಿ ಬಹುದೂರ ಸಾಗಿದ ನದಿ ತನ್ನೊಲವಿನ ಕಡಲನ್ನು ಸೇರಿತು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.